ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ನಾನು ಕರ್ಜಿಕಾಯಿ ಮಾಡೋದು ಹೆಂಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದು ಏನದು ಪುಟಾಣಿ ಹಿಟ್ಟು ಹಾಕಿ ಮಾಡ್ತೀವಲ್ಲ, ಆ ಥರ ಸೂಸ್ಲ ತುಂಬಿ ಮಾಡಿದ್ದಲ್ಲ, ಕೊಬ್ಬರಿ ಸೂಸ್ಲ ಮಾಡಿ ಮಾಡೋಂಥ ಕರ್ಜಿಕಾಯಿ ಸಖತ್ತಂದು ಸಖತ್ ಇರ್ತಾವೆ ರೀ. ಟೇಸ್ಟ್ ಮಾತ್ರ ಬೇಕಂದ್ರೆ ನೋಡ್ತಿರ್ಬೋದು ನೀವು ವಿಡಿಯೋದಾಗ ಎಷ್ಟು ಕಲರ್ಫುಲ್ಲಾಗಿ ಗುಳ್ಳಿ ಗುಳ್ಳಿ ಎಷ್ಟು ಗರಿ ಗರಿಯಾಗಿದ್ದಾವೆ ಗೊತ್ತು ರೀ. ಸಖತ್ತಂದು ಸಖತ್ತಾಗಿ ಬಂದಿದ್ದಾವು. ಬರ್ರಿ ಈ ರೆಸಿಪಿ ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಈ ಕರ್ಜಿಕಾಯಿ ಮಾತ್ರ ಸಖತ್ ಸಖತ್ತಾಗಿದ್ದು ರೀ. ನಾವು ಏನಿಲ್ಲ, ಒಂದು ಮೂವತ್ತರಿಂದ ನಲ್ವತ್ತು ಕರ್ಜಿಕಾಯಿ ಮಾಡಿದ್ದೀನಿ ನಾನು ಒಂದು ತಾಸಲ್ಲಿ. ಈಸಿ ಮಾಡ್ಕೋಬೋದು. ಎಷ್ಟು ದಿನ ತಿಂಗಳಗಟ್ಟಲೆ ಇಟ್ಟರು ಕೂಡ ಗರಿ ಗರಿಯಾಗಿರ್ತವೆ ರೀ, ಒಂಚೂರು ಮೆತ್ತಗಂತ ಆಗೋದಿಲ್ಲ. ಅಷ್ಟು ಪರ್ಫೆಕ್ಟಾಗಿ ನೋಡಿರಿ ಎಷ್ಟು ಮಸ್ತಾಗಿ ಬಂದವು. ಬರೀ ಇದು ರೆಸಿಪಿ ಮಾಡೋದು ಹೆಂಗೆ, ಏನೆಲ್ಲ ತಗೋಬೇಕು ಅಂತೇಳಿ ಹೇಳ್ಕೊಡ್ತೀನಿ. ಫಸ್ಟಿಗೆ ನಾನು ಕೊಬ್ಬರಿ ಒಂದು ಹತ್ತತ್ರ ಒಂದು ಕೆ ಜಿ ಕೊಬ್ಬರಿನ ತುರಿದು ಇಟ್ಕೊಂಡಿವಿ ಸ್ನೇಹಿತರೆ. ಒಂದು ಕೆ ಜಿ ಮೇಲೆ ಆದ್ರೆ ಆಗ್ಬೋದು. ಅದು ಸೇಮ್ ಪ್ರಮಾಣದಾಗ ಒಂದು ಸ್ವಲ್ಪ ಕಸಿ ಕಡಿಮೆ ಅಂದ್ರೆ ಒಂದು ಕಡಿಮೆ ಪ್ರಮಾಣ ಅಂದ್ರೆ ಕೊಬ್ಬರಿಕ್ಕಿಂತ ಒಂಚೂರು ಸ್ವಲ್ಪ ಕಡಿಮೆ ಪ್ರಮಾಣದಾಗ ಬೆಲ್ಲನ ಈ ಥರ ಸಣ್ಣ ಜಜ್ಜಿಟ್ಟು ಮಿಕ್ಸಿ ಹಾಕ್ಕೋಬೇಕು ರೀ. ಕೊಬ್ಬರಿನ ಮತ್ತು ಅದನ್ನ ಬೆಲ್ಲ ಎರಡನ್ನೂ ಸೇರಿ ಈ ಥರ ಎರಡು ಬೆಲ್ಲ ಮತ್ತು ಕೊಬ್ಬರಿ ಹೊಂದ್ಕೋಬೇಕು ಎರಡು, ಅಲ್ಲಿವರೆಗೂ ಅಷ್ಟು ಮಿಕ್ಸಿ ಮಾಡ್ಕೋಬೇಕು ರೀ. ಅದು ಈಗ ಕೈಲೇ ಹಿಂಗೆ ಉಂಡೆ ಕಟ್ಟಿದ್ರೆ ಉಂಡೆ ಹಾಕಿರ್ತೈತಿ, ಅಷ್ಟಾಗಬೇಕು. ಈ ಕಡೆಗೆ ಹಿಟ್ಟು ಕಲ್ಸಾಕತ್ತೀವಿ ನೋಡಿರಿ. ಮೈದಾ ಹಿಟ್ಟು ಹಾಕ್ಕೊಂಡಿನಿ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೀನಿ ಸ್ನೇಹಿತರೆ. ಆಮೇಲೆ ಒಂಚೂರು ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಹಾಕ್ಕೊಂಡಿದ ಮೇಲೆ ಈಗ ಇದಕ್ಕೆ ಒಂಚೂರು ಮೊಸರು ಹಾಕ್ಬೇಕು ರೀ. ಇದು ಇದಕ್ಕೆ ಸೀಕ್ರೆಟ್ ಪದಾರ್ಥ ಅಂತ ಹೇಳ್ಬೋದು. ಮೊಸರು ಹಾಕಿದ್ರೆ ನೋಡಿದ್ರಲ್ಲ ನೀವು ಕರ್ಜಿಕಾಯಲ್ಲಿ ಆ ಥರ ಗುಳ್ಳಿ ಗುಳ್ಳಿಯಾಗಿ ಗರಿ ಗರಿಯಾಗಿ ಬರ್ತಾವೆ ರೀ. ಮೇಲೆಲ್ಲ ಗುಳ್ಳಿ ಗುಳ್ಳಿ ಬರುತ್ತೆ, ನೋಡೋಕ್ಕೂ ಅಷ್ಟೇ ಚಂದ ಇರ್ತೈತಿ, ತಿನ್ನೋದಕ್ಕೂ ಅಷ್ಟೇ ಟೇಸ್ಟ್ ಇರ್ತೈತಿ. ಹಾಗಾಗಿ ಮೊಸರು ಹಾಕ್ಕೊಂಡು ಒಂಚೂರು ಕಲರ್ ಪೂರ್ತಕ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು ರೀ. ಹಾಕ್ಕೊಂಡು ಈ ಥರ ಕಲಿಸ್ಕೊತ ಹಿಟ್ಟನ್ನ ನಾದ್ಬೇಕು ರೀ. ನಾದೆ ಅಲ್ಲಿವರೆಗೂ ಆಮೇಲೆ ಪುಟಾಣಿ ತೊಗೊಂಡೀನಿ ರೀ, ಅದನ್ನ ಸ್ವಲ್ಪ ಮಿಕ್ಸಿ ಹಾಕ್ಕೊಂಡು ಸ್ವಲ್ಪ ಅದು ಸೂಸ್ಲ ಮಾಡಿವಲ್ಲ ಅದಕ್ಕೆ ಸ್ವಲ್ಪ ಸೇರಿಸ್ಕೊಳೋಣ ಅಂತೇಳಿ ಸಾಣ್ಗಿ ಹಿಡ್ದು ಸಾಣಿಸಿ ತೊಗೊಂಡೀನಿ ನೋಡಿರಿ. ಒಂದು ಒಂದು ಅರ್ಧ ಕಪ್ನಷ್ಟು ಆದ್ರೆ ಸಾಕು. ಅಂದ್ರೆ ಸೂಸ್ಲ ಸ್ವಲ್ಪ ಜಾಸ್ತಿಯಾಗಿ ಈಡಾಗುತ್ತೆ, ಜಾಸ್ತಿ ಕರ್ಜಿಕಾಯಿ ಆಗ್ತಾವೆ ಅಂತೇಳಿ. ಬರೀ ಕೊಬ್ಬರಿ ಬೆಲ್ಲದೊಳಗೆ ಆದ್ರೆ ಅಷ್ಟು ಇದಾಗಲ್ಲ, ಅದು ಜಾಸ್ತಿ ಆಗಲ್ಲ ಕರ್ಜಿಕಾಯಿ. ಹಾಗಾಗಿ ಒಂದು ಸ್ವಲ್ಪ ಪುಟಾಣಿ ಹಿಟ್ಟನ್ನ ಸೇರಿಸ್ಕೊಳ್ಳೋದು ರೀ. ಮಿಕ್ಸಿ ಮಾಡಿಕೊಂಡು ಅದನ್ನ ಸಾಣಿಸಿ ಅದ್ರೊಳಗೆ ಸ್ವಲ್ಪ ಇದು ಬರುತ್ತಲ್ಲ ದಪ್ಪ ದಪ್ಪ, ಅದನ್ನೆಲ್ಲ ಸಾಣಿಸ್ಕೊಂಬಿಡ್ಬೇಕು. ಪ್ಲೇನಾಗಿ ನುಣ್ಣಗೆ ಭಾಳ ಸಾಫ್ಟಾಗಿರೋಂಥ ಹಿಟ್ಟನ್ನು ಹಾಕೋಬೇಕು ರೀ. ಒಂದು ಅರ್ಧ ಕಪ್ ಹಾಕ್ಕೊಂಡು ಈ ಥರ ಕೈಲೇ ಮಿಕ್ಸ್ ಮಾಡಿ ಉದುರುದ್ರಾಗಿ ಮಾಡಿಟ್ಕೋಬೇಕು ರೀ ಸೂಸ್ಲಾನ. ಈಗ ನೋಡಿರಿ ಹಿಟ್ಟು ಈ ಹದಕ್ಕೆ ನಾದಿಟ್ಟಿವಿ. ಎಳ್ಳು ಹಾಕೋಬೇಕಂತೇಳಿ ಸಹ ಕಡೆಗೆ ತೆಗೆದಿಟ್ಟಿದ್ವಿ, ಆ ಎಳ್ಳು ಹತ್ತಿತ್ತು. ಈಗ ನೋಡ್ತಿರ್ಬೋದು ಈ ಹದಕ್ಕೆ ಕರ್ಜಿಕಾಯಿ ಹಿಟ್ಟನ್ನ ನಾದ್ಕೋಬೇಕು ರೀ. ಈಗ ಬಡ ಬಡ ಬರ್ರಿ, ಈಗ ಕರ್ಜಿಕಾಯಿನ ತುಂಬಿಸಿ ಲಟ್ಟಿಸಿ ತುಂಬಿಡೋದೀಗ ಒಂದೇ ಸೈಜ್ ಒಳಗೆ ಈ ಥರ ಉಳ್ಳಿನ ಹರಿದು ಹರಿದು ಇಟ್ಕೊಂಡೀವಿ ರೀ. ಇಟ್ಕೊಂಡು ಎಲೆ ಹಾಕುವಾಗ ಅದೇ ಮೈದಾ ಹಿಟ್ಟನ್ನು ಹಚ್ಚಿ ಹಚ್ಚಿ ಎಲೆ ಹಾಕ್ಕೋಬೇಕು. ಎಲೆನ ತಿಳು ತೆಳುವಾಗಿ ಹಾಕೋರಿ, ದಪ್ಪ ಹಾಕೋಬಾರ್ದು ಕರ್ಜಿಕಾಯಿಗೆ. ದಪ್ಪ ಹಾಕ್ಕೊಂಡ್ರೆ ಅಷ್ಟು ಗರಿ ಗರಿ ಅನ್ಸಲ್ಲ, ತಿನ್ನೋಕೆ ರುಚಿ ಅನ್ಸೋದಿಲ್ಲ. ಸಾಫ್ಟಾಗಿ ತೆಳ್ಳಗೆ ಉದ್ದಕ್ಕೆ ಹಾಕ್ಕೋಬೇಕು ರೀ ಕರ್ಜಿಕಾಯಿನ. ದೊಡ್ಡ ಸೈಜ್ ಆದರೆ ಚೆಂದ ಕರ್ಜಿಕಾಯಿ. ನಮ್ಮ ಅಂಗೈ ಎಷ್ಟು ಅಗಲನ ಅಷ್ಟು ಉದ್ದ ಇದ್ರೆ ಸಾಕು. ನೋಡ್ತಿರ್ಬೋದು ನೀವು, ನನ್ನ ಕೈ ಕ ತುಂಬಿ ಏನೋ ಹೊರಗೆ ಬಿದ್ದೈತ್ರಿ ಎಲೆ, ಅಷ್ಟು ಹಾಕ್ಕೋಬೇಕು ಎಲೆನ. ಆದ್ರೆ ಈಗ ನಾನು ಕೈಲೇ ತುಂಬಿ ಅಭ್ಯಾಸ ನಮಗೆ. ನಿಮ್ಗೆ ಈ ಥರ ರೂಢಿ ಇದ್ರೆ ಹಿಂಗೆ ತುಂಬ್ಕೋರಿ, ಇಲ್ಲಾಂದ್ರೆ ಒಂದು ಪ್ಲೇಟ್ನ ಇಲ್ಲ ಒಂದು ದೊಡ್ಡ ಗಂಗಾಳ ಅಂತೀವಲ್ಲ ರೀ, ದೊಡ್ಡ ಪ್ಲೇಟ್ನ ಉಲ್ಟಾ ಹಾಕ್ಕೊಂಡು ಅದ್ರ ಮೇಲೆ ಹಾಕಿ ಆ ಥರನೂ ತುಂಬ ತುಂಬ್ತಾರೆ. ಅವ್ರಿಗೆ ಕೈಲೇ ತುಂಬಕ್ಕೆ ಗೊತ್ತಿಲ್ಲ ಅಂದ್ರೆ ನಾ ಕೈಲೇ ತುಂಬೋದು. ಆ ಥರ ಆದರೂ ಮಾಡಿರಿ ನೀವು ಕರ್ಜಿಕಾಯಿನ. ಅದು ಬಿಟ್ರೆ ಮೋಲ್ಡ್ ಇರುತ್ತಲ್ಲ, ಆ ಮೋಲ್ಡು ಸ್ವಲ್ಪ ಎಣ್ಣೆ ಹಚ್ಚಿ ಮೋಲ್ಡ್ ಒಳಗೆ ಎಲೆ ಹಾಕಿ ಒಂದು ಸೈಡ್ ಈ ಥರ ಇದನ್ನ ಸುಸ್ಲ ಇಟ್ಟು ಪೂರ್ತಿ ಕ್ಲೋಸ್ ಮಾಡಿಬಿಟ್ರೆ ಎಕ್ಸ್ಟ್ರಾ ಇರೋ ಹಿಟ್ಟು ತೆಗೆದ್ರೆ ಅಲ್ಲಿನೂ ಮಾಡ್ಕೋಬೋದು. ಚಿತ್ರ ಚಿತ್ರ ಡಿಸೈನಾಗಿ ಅಲ್ಲಿ ಬರುತ್ತೆ ಮೋಲ್ಡ್ ಒಳಗೆ. ನಾನು ಅದನ್ನ ಮಾಡ್ಕೊಂಡು ಕುಂದ್ರಕ್ಕೆ ಟೈಮ್ ಇಲ್ಲ ಅಂತೇಳಿ ನಂಗೆ ಕೈಲೇ ಭಾಳ ಅಭ್ಯಾಸ ಐತಿ ಮಾಡಿ ಮಾಡಿ, ಹಾಗಾಗಿ ಪಟ ಪಟ ಕೈಲೇ ತುಂಬಾಕತ್ತೀನಿ ರೀ. ಈ ಕಡೆಗೆ ಎಲೆ ಹಾಕಿ ಹಾಕಿ ಕೊಡಾಕತ್ತಿದ್ರು, ನಾ ಪಟ ಪಟ ತುಂಬಾಕತ್ತಿದ್ದೆ. ಇನ್ನೊಂದು ಏನಪ್ಪ ಅಂದರೆ ಕರ್ಜಿಕಾಯಿನ ತುಂಬುವಾಗ ಒಳಗಡೆ ತುಂಬ ನಾವು ಏನು ತುಂಬ್ತೀವಲ್ಲ ಸೂಸ್ಲ ಅಂತೀವಲ್ಲ ರೀ, ಅದನ್ನು ಜಾಸ್ತಿಯಾಗಿ ತುಂಬ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾನು ಅವು ಕರ್ಜಿಕಾಯಿನ ಕ್ಲೋಸ್ ಮಾಡ್ತೀವಲ್ಲ ಆ ಸುಸ್ಲ ಹಾಕಿ, ಆವಾಗ ನಾವು ಏನೇ ತೊಗೊಂಡಿರಲ್ಲ, ಜಸ್ಟ್ ಪ್ಲೇನ್ ನೀರು ತೊಗೊಂಡಿರ್ತೀವಿ. ಒಂದು ಕಡ್ಡಿಗೆ ಆ ಕಾಟನ್ ಸುತ್ತಿಬಿಟ್ಟು ಅದರಲ್ಲೇ ಆ ನೀರನ್ನ ಹಚ್ತಿರ್ತೀವಿ. ಒಂದು ಸೈಡ್ ಒಂದು ಸೈಡ್ ಹಚ್ಚಿ ಇನ್ನೊಂದು ಸೈಡನ್ನ ಅದ್ರ ಮೇಲೆ ಹಾಕಿ ಟೈಟ್ ಮಾಡ್ತಿರ್ತೀವಿ. ಹಾಗಾಗಿ ಜಾಸ್ತಿಯಾಗಿ ಇದನ್ನು ಮಾಡೋಕೆ ಹೋಗ್ಬೇಡ್ರಿ, ತುಂಬ ಸುಸ್ಲ ಹಾಕಬೇಡ್ರಿ. ಅದು ಒಂಚೂರು ಹೊರಗೆ ಬಂತಂದರೂ ಬಿಟ್ಕೊಳೋ ಚಾನ್ಸಸ್ ಭಾಳ ಇರ್ತೈತಿ ಕರ್ಜಿಕಾಯಿ. ಅದು ಏನಾಗ್ಬಿಡ್ತೈತಿ, ಫ್ರೈ ಮಾಡುವಾಗ ಪೂರ್ತಿ ಓಪನ್ ಆಗ್ಬಿಡ್ತೈತಿ. ಓಪನ್ ಆದರೆ ಸುಸ್ಲ ಎಲ್ಲ ಎಣ್ಣೆ ಒಳಗೆ ಬಿದ್ದು ಎಣ್ಣೆ ಹಾಳಾಗ್ಬಿಡ್ತೈತಿ. ಹಾಗಾಗಿ ಒಂದು ಲೆಕ್ಕಕ್ಕೆ ನೋಡಿಕೊಂಡು ಸುಸ್ಲ ತುಂಬಿ ಈ ಥರ ಕ್ಲೋಸ್ ಮಾಡಿಬಿಡ್ರಿ. ಫುಲ್ ಹಾಕೋಕೆ ಹೋಗ್ಬೇಡ್ರಿ, ದಪ್ಪ ಬೇಕು ಜಾಸ್ತಿ ಜಾಸ್ತಿ ಸಿಹಿ ಇರಬೇಕು ಅಂತೇಳಿ. ಹಾಗಾದ್ರೆ ಸರಿ ಅನ್ಸಲ್ಲ. ಒಂದು ಆ ಎಲೆ ತಕ್ಕನಾಗೆ ಹಾಕಿದ್ರೆ ಸಾಕು. ಈಗ ನಾನು ನೋಡ್ರಿ, ನಾನು ತುಂಬಿ ತುಂಬಿ ಒಂದು ಮರದೊಳಗೆ ಇಡಾಕತ್ತೀನಿ ಕರ್ಜಿಕಾಯಿನ. ಎಷ್ಟು ದೊಡ್ಡ ದೊಡ್ಡವಾಗ್ಯಾವ ನೋಡ್ರಿ, ಎಷ್ಟು ಚೆಂದಾಗ್ಯಾವು. ಇಷ್ಟು ದೊಡ್ಡ ದೊಡ್ಡ ಎಲೆ ಹಾಕ್ಕೊಂಡು ನಾವು ಕರ್ಜಿಕಾಯಿನ ತುಂಬಾಕತ್ತೀವಿ ರೀ. ಈ ಥರ ತುಂಬಿಕೊಂಡು ಈಗ ಎಣ್ಣೆ ಕಾಯಕ್ಕಿಟ್ಟು ಅವನ್ನ ಫ್ರೈ ಮಾಡ್ಕೊಂಬಿಡೋದ್ರಿ. ಈಗ ಬರ್ರಿ, ಈಗ ನಾನೀಗ ಎಣ್ಣೆ ಕಾಯಿಸ್ತೀನಿ, ಕಾಯಕ್ಕಿಟ್ಟು ಮತ್ತೆ ಇವನ್ನ ಕರಿತೀನಿ. ಸ್ನೇಹಿತರೆ, ಈಗ ನೋಡಿರಿ ಎಲ್ಲ ಕರ್ಜಿಕಾಯಿನೂ ತುಂಬಿ ಇಟ್ಕೊಂಡೆ. ಆದರೆ ಇಲ್ಲಿ ಎಲ್ಲಿಗೆ ನಾವು ಹಿಟ್ಟು ಸ್ವಲ್ಪ ಜಾಸ್ತಿ ಹಚ್ಚಿವಿ, ಅಷ್ಟು ಹಿಟ್ಟು ಹಾಕೊಳ್ಳೋ ಅವಶ್ಯಕತೆ ಏನು ಇರೋದಿಲ್ಲ. ಅದು ಜಾಸ್ತಿ ಆಯ್ತಂದ್ರೆ ಎಣ್ಣೆ ಬೇಗ ಕಪ್ಪಾಗ್ಬಿಡ್ತೈತೆ ರೀ. ಹಾಗಾಗಿ ನೋಡಿಬಿಟ್ಟು ಸ್ವಲ್ಪ ಸ್ವಲ್ಪ ಹಚ್ಕೊರಿ. ಹಚ್ಕೊಂಡ್ರು ಕೂಡ ಎಣ್ಣೆ ಒಳಗೆ ಅದು ನಾವು ತುಂಬ್ತಿರ್ತೀವಲ್ಲ ಸುಸ್ಲ ಹಾಕಿ, ಆ ಟೈಮ್ನ್ಯಾಗ ಸ್ವಲ್ಪ ಅದನ್ನ ಕ್ಲೀನಾಗಿ ಒಂದು ಬಟ್ಟೆ ತೊಗೊಂಡು ಒರ್ಸ್ಕೊಂಡು ತುಂಬಬೇಕು. ಅಂದ್ರೆ ಎಣ್ಣೆ ಎಷ್ಟು ಕರ್ಜಿಕಾಯಿ ಮಾಡಿದ್ರು ಫ್ರೈ ಮಾಡಿದ್ರು ಎಣ್ಣೆ ಕಪ್ಪಾಗೋದಿಲ್ಲ ಬೇಗನೆ. ಹಾಗಾಗಿ ಈಗ ನೋಡ್ತಿರ್ಬೋದು ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಈಗ ಮಾಡಿದಂಥ ಎಲ್ಲ ಕರ್ಜಿಕಾಯಿ ಅಂದ್ರೆ ಒಂದು ಮರ ಹತ್ತತ್ರ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕರ್ಜಿಕಾಯಿನ ಒಮ್ಮೆಲೆ ತುಂಬಿಟ್ಕೊಂಡು ಈಗ ನಾನು ಕರಿಯಕ್ಕೆ ತೊಗೊಂಬಂದೀನಿ ರೀ. ಎಣ್ಣೆ ಪೂರ್ತಿ ಕಾದ ಮೇಲೆ ಕರ್ಜಿಕಾಯಿನ ಹಾಕ್ರಿ, ಮೊದಲೇ ಹಾಕಕ್ಕೆ ಹೋಗ್ಬಿಡ್ರಿ, ಯಾಕಂದ್ರೆ ಹಸಿ ಹಸಿ ಅನ್ನಿಸ್ತಾವು. ಹಾಗಾಗಿ ಈಗ ಎಣ್ಣೆ ಪೂರ್ತಿಯಾಗಿ ಕಾದೈತೆ ಸ್ನೇಹಿತರೆ. ಈಗ ಎರಡೆರಡು ಮೂರು ಮೂರು ಕರ್ಜಿಕಾಯಿನ ಹಾಕಿ ಫ್ರೈ ಮಾಡೋಣ. ನೀವು ಎಣ್ಣೆ ಹಾಕಿರೋ ಬಾಣಲೆ ಎಷ್ಟು ದೊಡ್ಡ ಸೈಜ್ ಇರುತ್ತೋ ಅದ್ರ ತಕ್ಕಂಗೆ ಹಾಕ್ಕೊಂಡು ಫ್ರೈ ಮಾಡಿರಿ. ನಾನಿಲ್ಲಿ ಮೀಡಿಯಮ್ ಸೈಜ್ ಬಾಣಲೆ ಇಟ್ಟೀನಿ, ಹಾಗಾಗಿ ನಾನು ಎರಡರಿಂದ ಮೂರು ಕರ್ಜಿಕಾಯಿನ ಹಾಕಿ ಫ್ರೈ ಮಾಡ್ಕೋತೀನಿ. ಒಂದು ಸೈಡು ಹಾಕಿದ ಕೂಡಲೇ ಪೂರ್ತಿ ನೊರೆ ನೊರೆ ಎಲ್ಲ ಬರ್ತೈತಲ್ರಿ ಎಣ್ಣೆ ಒಳಗೆ, ಅದು ಇಷ್ಟೂ ಕಡಿಮೆ ಆಗತ್ತೆ. ಒಂಚೂರು ಆದ ಕೂಡಲೇ ಕಲರ್ ಚೇಂಜ್ ಆಗುತ್ತದು. ಆಮೇಲೆ ಟರ್ನ್ ಮಾಡ್ಕೊಂಡು ಇನ್ನೊಂದು ಕಡೆನೂ ಫ್ರೈ ಮಾಡ್ಕೋಬೇಕು. ಏನಂದ್ರೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿರ್ತಾರೆ, ಕಲರ್ಫುಲ್ಲಾಗಿ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ. ಆಮೇಲೆ ಹಿಟ್ಟು ನಾದ್ಕೊಳ್ಳುವಾಗ ನಾವು ಏನೆಲ್ಲ ತೋರಿಸಿದ್ನಲ್ಲ ಅದಿಷ್ಟು ಸಾಮಗ್ರಿಗಳನ್ನು ಹಾಕ್ಕೊಂಡು ಮಾಡಿರಿ. ಆವಾಗ ಕರ್ಜಿಕಾಯಿ ಅನ್ನೋದು ಗರಿಗರಿಯಾಗಿ ಪೂರ್ತಿ ಗುಳ್ಳೆ ಗುಳ್ಳೆಯಾಗಿ ಕಲರ್ಫುಲ್ಲಾಗಿ ಗೋಲ್ಡನ್ ಕಲರಾಗಿ ಮತ್ತು ಯೆಲ್ಲೋಯಿಶ್ ಈ ಥರ ಹೇಳೋಕೆ ವರ್ಣಿಸೋಕ್ಕಾಗಲ್ಲ ಅಷ್ಟು ನೋಡೋಕ್ಕೂ ಅಷ್ಟು ಚೆಂದ ರೀ. ಆಮೇಲೆ ತಿನ್ನುವಾಗ ಟೇಸ್ಟ್ ಕೂಡ ಅಷ್ಟು ಮಸ್ತಾಗಿರ್ತಾವೆ. ಒಂದು ಸರಿ ಈ ಥರ ಎಲ್ಲ ಟಿಪ್ಸ್ನ ಫಾಲೋ ಮಾಡ್ಕೊಂಡು ಒಂದು ಸರಿ ಮಾಡಿ ನೋಡಿರಿ ನೀವು ಕರ್ಜಿಕಾಯಿನ, ಸಖತ್ ಅಂದ್ರೆ ಸಖತ್ತಾಗ್ತಾವೆ. ನಮ್ಮ ಕಡೆ ಏನು ಮಾಡ್ತೀವಿ ನಾವು ಜಾಸ್ತಿ ದೊಡ್ಡ ಸೈಜ ಮಾಡೋದು ಜಾಸ್ತಿ ರೀ ಕರ್ಜಿಕಾಯಿನ. ಈಗ ನಾನಾ ಥರ ಮಾಡ್ತಾರೆ, ಪುಟ್ಟ ಪುಟ್ಟದಾಗಿ ಮಾಡ್ತಾರೆ, ಅದು ಡಿಸೈನ್ ಒಳಗೆ ಈ ಥರ ಫೋಲ್ಡ್ ಮಾಡ್ತಾರೆ, ಆ ಥರ ಎಲ್ಲ ಮಾಡೋಕೆ ಬರ್ತಾ. ಆದರೆ ನಾವು ಮಾಮೂಲಿಯಾಗಿ ಮಾಡೋದು ಈ ಥರನ ಉದ್ದ ದೊಡ್ಡ ದೊಡ್ಡ ಸೈಜ್, ಒಂದು ಕರ್ಜಿಕಾಯಿ ತಿಂದು ಎರಡು ತಿನ್ನೋರು ಒಂದು ತಿಂದಿರಬೇಕು, ಆ ಥರ ದೊಡ್ಡ ದೊಡ್ಡ ಸೈಜು ಕರ್ಜಿಕಾಯಿನ ಮಾಡ್ತೀವಿ ರೀ ನಾವು. ಈಗ ನೋಡ್ತಿರ್ಬೋದು ಕಲರ್ ಚೇಂಜ್ ಆಗೈತಿ. ಹಾಗೆ ಎರಡು ಸೈಡನ್ನ ಆ ಥರ ಫ್ರೈ ಮಾಡಿಕೊಂಡು ತೆಗೆಯೋದ್ರಿ. ಈಗ ನೋಡಿರಿ ಎಷ್ಟು ಚಂದ ಕಲರ್ ಚೇಂಜ್ ಆಗ್ಯಾವ, ಎಷ್ಟು ಚಂದ ಪರ್ಫೆಕ್ಟಾಗಿ ಬಂದವು ಗುಳಿ ಗುಳಿ ಥರ. ಎಣ್ಣೆ ನೋಡ್ರಿ ಒಂಚೂರು ಏನೂ ಹಾಳಾಗಿಲ್ಲ. ಆ ಥರ ನೀಟಾಗಿ ನೀವು ಎಲೆ ಹಾಕ್ಕೊಂಡು ನೀಟಾಗಿ ತುಂಬಿ ಹಾಕಿದ್ರೆ ಕರೆಕ್ಟಾಗಿ ಬಾಯಿನ ಸ್ವಲ್ಪ ಟೈಟಾಗಿ ಪ್ರೆಸ್ ಮಾಡಿ ಒತ್ತಿರಿ. ಆವಾಗ ಒಂಚೂರು ಅದು ಏನು ಬಾಯಿ ಬಿಡೋ ಚಾನ್ಸಸ್ ಇರೋದಿಲ್ಲ. ಒಂದೊಂದು ಸರಿ ಆ ಥರ ಆಯ್ತಂದರೆ ಏನಾಗ್ಬಿಡ್ತೈತಿ, ಎಣ್ಣೆ ಎಲ್ಲ ಕಪ್ಪಾಗ್ಬಿಡ್ತೈತಿ, ಅದ್ರ ಸೂಸ್ಲ ಎಲ್ಲ ಎಣ್ಣೆಗೆ ಬಿದ್ದು. ಹಾಗಾಗಿ ಈಗ ನೋಡಿರಿ ಮತ್ತೊಂದು ಸರಿ ಮತ್ತೆ ಮೂರು ಕರ್ಜಿಕಾಯಿನ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊಂಡೀನಿ. ಫಟ ಫಟ ಆಗ್ಬಿಡ್ತೈತಿ ಮಾಡ್ಕೊಳ್ಳೋದು ಅಷ್ಟೇ. ಸ್ವಲ್ಪ ಸೂಸ್ಲ ಮಾಡ್ಕೊಂಡು ತುಂಬೋರಿಗೆ ಅಷ್ಟೇ ಸ್ವಲ್ಪ ಕೈ ಹಿಡಿತೈತೆ ಅಂತ ಹೇಳ್ಬೋದು. ಜಾಸ್ತಿ ಪ್ರಮಾಣದಾಗ ಮಾಡೋಗಿದ್ರೆ ಒಂದು ಇಬ್ಬರು ಮೂರು ಜನ ಮಾಡ್ಬೋದು. ಸ್ವಲ್ಪ ಸ್ವಲ್ಪ ಅಂದ್ರೆ ನಡೀತೈತಿ, ಒಬ್ಬರಿಗೆ ಮಾಡ್ಕೊಬೋದು. ಈಸಿಯಾಗಿ ಫ್ರೈ ಮಾಡ್ಕೊಳ್ಳೋದೇನು ತಡ ಆಗಲ್ಲ ರೀ, ಯಾಕಂದ್ರೆ ಪ ಒಳಗಡೆ ಎಲ್ಲ ಕುದಿಬೇಕು ಪದಿಬೇಕಂತ ಅವಶ್ಯಕತೆ ಏನೂ ಇರೋದಿಲ್ಲ ಇದ್ರೊಳಗೆ. ಕರ್ಜಿಕಾಯಿನ ಈಸಿಯಾಗಿ ಕರ್ಕೊಬೋದು ರೀ, ಟೈಮ್ ತೊಗೊಳಲ್ಲ ಭಾಳ ಹೊತ್ತು. ಈಗ ನಾನು ಮಾಡಿದ್ದೆಲ್ಲ ಮುಗೀತು ರೀ, ಕರ್ಜಿಕಾಯಿನ ತೋರಿಸ್ತೀನಿ.
ಈಗ ನೋಡ್ತಿರ್ಬೋದು ನೀವು ಕರ್ಜಿಕಾಯಿ ಎಲ್ಲ ರೆಡಿ ಆದವು ನೋಡಿರಿ. ಏನು ಸಖತ್ತಾಗಿ ಆಗ್ಯಾವ ಅಂದರೆ ಎಷ್ಟು ಗರಿ ಗರಿಗೆ ಆಗ್ಯಾವ ನೋಡಿರಿ. ಈ ಥರ ಸ್ವಲ್ಪ ಬೆರಳು ಪ್ರೆಸ್ ಮಾಡಿದ್ರೆ ಸಾಕು, ಎಷ್ಟು ಪೂರ್ತಿ ಅಷ್ಟು ಕ್ರಿಸ್ಪಿ ಬಂದೈತಿ. ಟೇಸ್ಟ್ ವೈಸ್ ಸಖತ್ತಾಗಿತ್ತು, ಕಲರ್ ನೋಡೋಕ್ಕೂ ಅಷ್ಟೇ ಮಸ್ತ್ ಅದಾವೆ ರೀ. ಹಿಂಗೆ ತಿನ್ಬೇಕು ಅನ್ಸಾಕತೈತಿ. ಈ ನಾನು ಏನೆಲ್ಲ ನಿಮ್ಮ ಜೊತೆಗೆ ಯಾವ ಟಿಪ್ಸ್ ಎಲ್ಲ ಶೇರ್ ಮಾಡಿದ್ನಲ್ಲ ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ಒಂದು ಸರಿ ಮಾಡಿ ನೋಡ್ರಿ, ಸಖತ್ ಅಂದ್ರೆ ಸಖತ್ ಬರ್ತಾವೆ ಕರ್ಜಿಕಾಯಿ ಮಾತ್ರ. ಈಗ ಚಳಿಗಾಲ ಮಳೆಗಾಲ ಹಿಂಗೆ ಚಾಲು ಆದಾಗ ಜಾಸ್ತಿ ಹಸಿವಾಕಿರ್ತೈತಿ. ಈ ಥರ ಮನ್ಯಾಗ ಮಾಡಿ ಇಟ್ಕೊಂಡ್ಬಿಟ್ರೆ ತಿಂಗಳಾನ್ಗಟ್ಲೆ ಇಟ್ಟರು ಏನೂ ಆಗೋದಿಲ್ಲ, ಗರಿ ಗರಿಯಾಗಿ ಸಖತ್ತಾಗಿರ್ತವೆ. ಎಷ್ಟು ಗುಳಿ ಗುಳಿಯಾಗಿ ಎಷ್ಟು ಚಂದ ಬಂದಾವಲ್ರಿ ಕರ್ಜಿಕಾಯಿ. ಒಂದು ಏನದು ಏರ್ ಟೈಟ್ ಕಂಟೈನರ್ ಒಳಗೆ ಹಾಕಿಟ್ಕೊಂಡ್ಬಿಟ್ರೆ ಅಥವಾ ಸ್ಟೀಲಿನ ಬಾಕ್ಸ್ ಇರ್ತವಲ್ಲ ರೀ, ಅದ್ರೊಳಗೆ ಹಾಕಿಟ್ಬಿಟ್ರಂತೂ ತಿಂಗಳಾದ್ರೂ ನಿಜ ಎಂದು ಏನಾಗಲ್ಲ, ಒಂಚೂರು ಮೆತ್ತಗಾಗೋದಿಲ್ಲ, ಒಂಚೂರು ಟೇಸ್ಟ್ ಸ ಹಾಳಾಗಿರೋದಿಲ್ಲ, ಹಾಗೆ ಇರ್ತವೆ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಅದು ಕೊಬ್ಬರಿ ಕರ್ಜಿಕಾಯಿ ಸಖತ್ತಂದ್ರೆ ಸಖತ್ತಾಗಿದ್ದಾವೆ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.